ಸೂಪರ್ ಪ್ರೈಮ್ 9ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ 18 ಸುದ್ದಿಗಳನ್ನು ನೋಡೋಣ. ಬಾಕಿ ಹಣ ಬಿಡುಗಡೆಗೆ ಆಗ್ರಹಿಸಿ ಸರ್ಕಾರಕ್ಕೆ ನಿನ್ನೆ ಗುತ್ತಿಗೆದಾರರ ಸಂಘದವರು ಡಿಸೆಂಬರ್ ಡೆಡ್ಲೈನ್ ಅನ್ನು ಕೊಟ್ಟಿದ್ರು. ಇವತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅದೇ ಗುತ್ತಿಗೆದಾರರ ಜೊತೆಗೆ ಸಭೆ ನಡೆಸಿ ಸಮಸ್ಯೆಗಳನ್ನು ಆಲಿಸಿದರು. ಬಾಕಿ ಬಿಲ್ ಪಾವತಿ, ಬಿಲ್ ಪಾವತಿ ವೇಳೆ ತಾರತಮ್ಯ, ಟೆಂಡರ್ ಪ್ರಕ್ರಿಯೆಯಲ್ಲಿ ಆಗ್ತಿರುವ ಸಮಸ್ಯೆಗಳ ಬಗ್ಗೆ ವರದಿಯನ್ನು ಪಡ್ಕೊಂಡ್ರು. ಜೊತೆಗೆ ಕೆಲವು ಶಾಸಕರು, ಸಚಿವರು, ಅಧಿಕಾರಿಗಳು ಕಿರುಕುಳ ಕೊಡ್ತಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ. ಎಲ್ಲವನ್ನೂ ಕೇಳಿಸಿಕೊಂಡಿರುವ ಡಿಕೆ ಶಿವಕುಮಾರ್, ನಿಮ್ಮ ಪರವಾಗಿ ನಾವಿರ್ತೀವಿ, ಡಿಸೆಂಬರ್ ಒಳಗೆ ಬಿಲ್ ಪಾವತಿ ಬಗ್ಗೆ ಸಿಎಂ ಜೊತೆಗೆ ಮಾತನಾಡಿ ತೀರ್ಮಾನ ಮಾಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಕಾಯ್ದೆಯಡಿ ಬಂಧನ ಆಗಿರುವ ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ವಿರುದ್ಧ ಇಡಿ ಚಾರ್ಜ್ ಶೀಟ್ ಸಲ್ಲಿಸಿದೆ. ಬರೋಬ್ಬರಿ 2000 ಪುಟಗಳಷ್ಟು ಚಾರ್ಜ್ ಶೀಟ್ಗಳನ್ನು 35ನೇ ಸಿಸಿಎಚ್ ಕೋರ್ಟ್ ನೀಡಿದೆ. ಇದುವರೆಗೂ ಪಪ್ಪಿಗೆ ಸೇರಿದ 200 ಕೋಟಿಗೂ ಮೀರಿದ ಆಸ್ತಿಯನ್ನು ಜಾರಿ ನಿರ್ದೇಶನಾಲಯ ವಶಕ್ಕೆ ಪಡೆದಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಕಿಚ್ಚು ಜೋರಾಗಿರೋ ಹೊತ್ತಲ್ಲೇ ಡಿಕೆ ಶಿವಕುಮಾರ್ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದರು. ಡಿಸಿಎಂ ಜೊತೆಗಿದ್ದವರನ್ನೆಲ್ಲ ಹೊರಗೆ ಕಳಿಸಿ ಖರ್ಗೆ ಜೊತೆಗೆ ಪ್ರತ್ಯೇಕವಾಗಿ ಒಬ್ಬರೇ ಅರ್ಧ ಗಂಟೆ ಮಾತುಕತೆಯನ್ನು ನಡೆಸಿದ್ದಾರೆ. ಪಕ್ಷ ಸಂಘಟನೆ, ಬಿಹಾರ ಚುನಾವಣೆ, RSS ವಿಷಯದಲ್ಲಿ ಆಗ್ತಿರುವ ಬೆಳವಣಿಗೆಗಳ ಬಗ್ಗೆಯೂ ಮಾತುಕತೆ ನಡೆಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರ ನಂತರ ಯತೀಂದ್ರ ಸಿದ್ದರಾಮಯ್ಯಗೆ ಒಳ್ಳೆಯ ಭವಿಷ್ಯ ಇದೆ ಅಂತ ಮಾಜಿ ಸಚಿವ ಕೆಎನ್ ರಾಜಣ್ಣ ಹೇಳಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿರುವ ರಾಜಣ್ಣ, ಸಿದ್ದರಾಮಯ್ಯ ಅಹಿಂದ ವರ್ಗಗಳನ್ನ ಒಗ್ಗೂಡಿಸಿಕೊಂಡು ಬಂದಂಥವರು. ಸಿದ್ದರಾಮಯ್ಯ ನಂತರ ಭವಿಷ್ಯದಲ್ಲಿ ಯತೀಂದ್ರ ಅವರು ಅಹಿಂದ ನಾಯಕನಾಗಿ ಬೆಳೀತಾರೆ ಅಂತ ಹೇಳಿದರು. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳ ಸಮಸ್ಯೆಯಿಂದ ಬೇಸತ್ತಿರುವ ಉದ್ಯಮಿ ಕಿರಣ್ ಮಜುಂದಾರ್ ಶಾ ತಾವೇ ರಸ್ತೆ ರಿಪೇರಿಗೆ ಮಾಡಿಸುವುದಕ್ಕೆ ಮುಂದಾಗಿದ್ದಾರೆ. ಆನೇಕಲ್ ವ್ಯಾಪ್ತಿಯ 10ಕ್ಕೂ ಹೆಚ್ಚು ರಸ್ತೆಗಳ ಅಭಿವೃದ್ಧಿ ಮಾಡಲು ನಗರಾಭಿವೃದ್ಧಿ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಡಿಸಿಎಂ ಡಿಕೆ ಶಿವಕುಮಾರ್, ಬೆಂಗಳೂರಿನ ರಸ್ತೆ ಅಭಿವೃದ್ಧಿ ಮಾಡುವುದಾದರೆ ಮಾಡಲಿ, ಕಿರಣ್ ಮಜುಂದಾರ್ ಶಾ ನಮ್ಮನ್ನ ಕೇಳಿದರೆ ಸಹಕಾರ ನೀಡ್ತೀವಿ ಅಂತ ಹೇಳಿದ್ದಾರೆ. ನೆರೆ ಪರಿಹಾರ ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ರೈತರಿಗೆ ಈ ಸರ್ಕಾರ ಕಗ್ಗತ್ತಲ ದೀಪಾವಳಿಯನ್ನು ನೀಡಿದೆ. ನೆರೆ ಪೀಡಿತ ಪ್ರದೇಶಗಳಲ್ಲಿ ಕಾಟಾಚಾರದ ವೈಮಾನಿಕ ಸಮೀಕ್ಷೆ ಮಾಡಿ ಸಿಎಂ ಕೈತೊಳೆದುಕೊಂಡಿದ್ದಾರೆ. ರೈತ ವಿರೋಧಿ ಕಾಂಗ್ರೆಸ್ಗೆ ಅನ್ನದಾತರು ಶಾಪ ತಟ್ಟುತ್ತೆ ಅಂತ ಕಿಡಿಕಾರಿದ್ದಾರೆ. ದಸರಾ ಮುಗಿದು ದೀಪಾವಳಿ ಬಂದರೂ ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸರ್ಕಾರ ಸಂಬಳ ನೀಡಿಲ್ಲ. ಕಳೆದ 2-3 ತಿಂಗಳಿನಿಂದ ಸಂಬಳ ಆಗಿಲ್ಲ ಅಂತ ಕಾರ್ಯಕರ್ತೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 69,000ಕ್ಕೂ ಹೆಚ್ಚು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ 35,000ಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರಿಗೆ ಸಂಬಳ ಸಿಕ್ಕಿಲ್ಲ. ಸಂಬಳ ಕೊಟ್ಟಿಲ್ಲ ಅಂದರೆ ಬೃಹತ್ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತೇಳಿ ಸರ್ಕಾರಕ್ಕೆ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ.
ಸಾಮಾಜಿಕ ಆರ್ಥಿಕ ಸಮೀಕ್ಷೆಯಲ್ಲಿ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಭಾಗಿಯಾಗಿದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು ಗಣತಿದಾರರು ಸಚಿವ ಜಮೀರ್ ಅಹಮದ್ ಖಾನ್ ಅವರ ನಿವಾಸಕ್ಕೆ ಬಂದು ಕುಟುಂಬದ ವಿವರ, ಆರ್ಥಿಕ ಸಾಮಾಜಿಕ ಸ್ಥಿತಿಯ ಬಗ್ಗೆ ಮಾಹಿತಿ ಪಡ್ಕೊಂಡಿದ್ದಾರೆ. ಸುಮಾರು 1 ಗಂಟೆಯ ಕಾಲ ಸಮೀಕ್ಷೆ ನಡೆಸಲಾಗಿದ್ದು, ಕೇಳಿದ ಪ್ರಶ್ನೆಗಳಿಗೆಲ್ಲ ಸಚಿವರು ಉತ್ತರವನ್ನು ನೀಡಿದ್ದಾರೆ. ಧರ್ಮಸ್ಥಳ ಬುರುಡೆ ಕೇಸ್ ತನಿಖೆಯನ್ನು ಎಸ್ಐಟಿ ಮುಂದುವರಿಸಿದೆ. ನೋಟಿಸ್ ಹಿನ್ನೆಲೆಯಲ್ಲಿ ಇಂದು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಗಿರೀಶ್ ಮಟ್ಟಣ್ಣವರ್ ಆಗಮಿಸಿದರು. ಪೊಲೀಸರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿ ತೆರಳಿದ್ದಾರೆ. ಇದಕ್ಕೂ ಮೊದಲು ಮಾತನಾಡಿರುವ ಗಿರೀಶ್ ಮಟ್ಟಣ್ಣವರ್, ಮಹೇಶ್ ತಿಮರೋಡಿ ಉಜಿರೆಯಲ್ಲೇ ಇದ್ದಾರೆ, ನಾನು ಅವರನ್ನ ಮಾತನಾಡಿಸ್ಕೊಂಡು ಬಂದಿದ್ದೇನೆ ಅಂತ ಹೇಳಿದರು. ಕಳೆದ ವರ್ಷ ಅಕ್ಟೋಬರ್ 26ರಂದು ದಾವಣಗೆರೆ ಜಿಲ್ಲೆಯ ನ್ಯಾಮತಿ ಎಸ್ಬಿಐ ಬ್ಯಾಂಕ್ನಲ್ಲಿ ಕಳುವಾಗಿದ್ದ ಚಿನ್ನಾಭರಣವನ್ನು ವಶಕ್ಕೆ ಪಡೆದಿದ್ದ ಪೊಲೀಸರು ಬ್ಯಾಂಕ್ಗೆ ಹಸ್ತಾಂತರಿಸಿದ್ದಾರೆ. ಕೋರ್ಟ್ನಲ್ಲಿ ಕಾನೂನು ಪ್ರಕ್ರಿಯೆ ಪೂರ್ಣಗೊಳಿಸಿ 12 ಕೋಟಿ 95 ಲಕ್ಷ ರೂಪಾಯಿ ಮೌಲ್ಯದ 17 ಕೆಜಿ 705 ಗ್ರಾಂ ಚಿನ್ನವನ್ನು ಬ್ಯಾಂಕ್ಗೆ ಒಪ್ಪಿಸಿದ್ದಾರೆ. ಹಾಸನಾಂಬೆ ದರ್ಶನದ ವೇಳೆ ನೂಕುನುಗ್ಗಲು ಉಂಟಾಗಿದೆ. 300 ರೂಪಾಯಿ ಟಿಕೆಟ್ ಸರತಿ ಸಾಲುಗಳಲ್ಲಿ ಕಿಲೋಮೀಟರ್ ಗಟ್ಟಲೆ ಜನ ನಿಂತಿದ್ದಾರೆ. ವೀಕೆಂಡ್ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಸನಾಂಬೆ ದರ್ಶನಕ್ಕೆ ಭಕ್ತರು ಬಂದಿದ್ರು. ನಿರೀಕ್ಷೆ ಮೀರಿ ಬರ್ತಾ ಇರುವಂತಹ ಜನರನ್ನು ನಿಯಂತ್ರಿಸುವುದಕ್ಕೆ ಜಿಲ್ಲಾಡಳಿತ ಹರಸಾಹಸ ಪಡ್ತಾ ಇದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿಯವರು ಇವತ್ತು ಹಾಸನಾಂಬೆಯ ದರ್ಶನ ಪಡೆದರು. ಕಾಂತಾರ ಸಿನಿಮಾ ನೋಡಿ ಕೆಲವರು ದೈವಗಳ ಅನುಕರಣೆ ಅಪಹಾಸ್ಯ ಮಾಡಿದ್ದಕ್ಕೆ ದೈವಾರಾಧಕರು ವಿರೋಧಿಸಿದರು. ಹುಚ್ಚು ಕಟ್ಟಿದವರ ಹುಚ್ಚು ಕಟ್ಟಿಸ್ತೀನಿ, ಹಾಗೆಯೇ ಹಣವನ್ನು ಆಸ್ಪತ್ರೆಗೆ ಸುರಿಸ್ತೀನಿ ಅಂತ ದೈವ ನುಡಿದಿತ್ತು ಅಂತ ಕೆಲವರು ವಿವಾದವನ್ನು ಮಾಡಿದರು. ಈಗ ಇದಕ್ಕೆಲ್ಲ ತೆರೆ ಬಿದ್ದಿದೆ. ಕಾಂತಾರ ಬಗ್ಗೆ ದೈವ ಯಾವುದೇ ನುಡಿಯನ್ನು ನೀಡಿಲ್ಲ ಅಂತ ಮಂಗಳೂರು ತಾಲೂಕಿನಲ್ಲಿರುವ ಪಡುಪೆರಾರ ಕ್ಷೇತ್ರದ ಆಡಳಿತ ಮಂಡಳಿ ಸ್ಪಷ್ಟನೆ ನೀಡಿದೆ. ಗುಜರಾತ್ನ ಸಬರಕಾಂತ ಜಿಲ್ಲೆಯಲ್ಲಿ ಎರಡು ಗುಂಪುಗಳ ನಡುವೆ ತೀವ್ರ ಘರ್ಷಣೆ ನಡೆದಿದೆ. ನಿನ್ನೆ ರಾತ್ರಿ ಮಜ್ರಾ ಗ್ರಾಮದಲ್ಲಿ ಹಳೆಯ ವೈಷಮ್ಯಕ್ಕೆ ಎರಡು ಗುಂಪುಗಳು ಪರಸ್ಪರ ಕಲ್ಲು ತೂರಿಕೊಂಡು ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಘಟನೆಯಲ್ಲಿ 10ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ. ಸ್ಥಳದಲ್ಲಿ ಹೆಚ್ಚಿನ ಪೊಲೀಸರನ್ನು ನಿಯೋಜಿಸಲಾಗಿದೆ. 120 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಆತ್ಮನಿರ್ಭರ್ ಭಾರತ್ ಮಿಷನ್ನ ಅಡಿಯಲ್ಲಿ ತಯಾರಾಗಿರುವಂತಹ ಮೊದಲ ಬ್ಯಾಚಿನ ಬ್ರಹ್ಮೋಸ್ ಕ್ಷಿಪಣಿಗಳಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಯುಪಿ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹಸಿರು ನಿಶಾನೆ ತೋರಿದ್ದಾರೆ. ಉತ್ತರ ಪ್ರದೇಶದ ಲಕ್ನೋ ಏರೋಸ್ಪೇಸ್ನಲ್ಲಿ ತಯಾರಾದ ಈ ಬ್ರಹ್ಮೋಸ್ ಕ್ಷಿಪಣಿಗಳು ಕೆಲವೇ ದಿನಗಳಲ್ಲಿ ಭಾರತೀಯ ಸೇನೆಗೆ ಸೇರ್ಪಡೆ ಆಗಲಿವೆ. ದೀಪಾವಳಿಯ ಸ್ವಾಗತಕ್ಕೆ ಶ್ರೀರಾಮನ ಜನ್ಮಸ್ಥಾನ ಅಯೋಧ್ಯೆ ಸಕಲ ರೀತಿಯಿಂದ ಸಜ್ಜಾಗಿದೆ. ಈ ಬಾರಿ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ದೀಪಾವಳಿ ಅಂಗವಾಗಿ ಬರೋಬ್ಬರಿ 26,11,000 ಮಣ್ಣಿನ ದೀಪಗಳನ್ನು ಬೆಳಗಿಸಲಾಗ್ತಾ ಇದೆ. ಇದು ಹೊಸ ಗಿನ್ನಿಸ್ ದಾಖಲೆಗೆ ಸೇರುವಂತಹ ನಿರೀಕ್ಷೆ ಇದೆ.
ಬಾಂಗ್ಲಾದೇಶದ ಢಾಕಾದಲ್ಲಿರುವ ಹಜರತ್ ಶಹಜಲಾಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ಸರಕು ಟರ್ಮಿನಲ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ಅಪಾರ ಪ್ರಮಾಣದ ವಸ್ತುಗಳು ಸುಟ್ಟು ಕರಕಲಾಗಿವೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ವಿಮಾನಗಳ ಹಾರಾಟಗಳನ್ನು ಸ್ಥಗಿತಗೊಳಿಸಲಾಗಿದೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೊದಲ ಏಕದಿನ ಪಂದ್ಯ ಆಸ್ಟ್ರೇಲಿಯಾದ ಪರ್ತ್ನ ವಾಗಾ ಕ್ರೀಡಾಂಗಣದಲ್ಲಿ ನಾಳೆ ನಡೆಯಲಿದೆ. ಭಾರತ ತಂಡಕ್ಕೆ ಸ್ಟಾರ್ ಆಟಗಾರರಾದ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಮರಳಿದ್ದಾರೆ. ಯುವ ಆಟಗಾರ ಶುಭ್ಮನ್ ಗಿಲ್ ಏಕದಿನ ತಂಡವನ್ನು ಕೂಡ ಮುನ್ನಡೆಸ್ತಾ ಇದ್ದಾರೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ದೇಶದ ಉದ್ದಗಲಕ್ಕೂ RSS ಶತಮಾನೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆದರೆ ರಾಜ್ಯದಲ್ಲಿ RSS ಪಥಸಂಚಲನಕ್ಕೆ ಅನುಮತಿ ಪಡೆಯಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಚಿತ್ತಾಪುರದಲ್ಲಿ ಅನುಮತಿ ಕೇಳಿದಂಥ RSSಗೆ 10 ವಿವರಗಳನ್ನು ಸಲ್ಲಿಸಿ ಅಂತ ತಹಶೀಲ್ದಾರ್ ಷರತ್ತು ಹಾಕಿದ್ದಾರೆ. ತುಮಕೂರಿನಲ್ಲಿ ಅನುಮತಿ ಕೊಡದಿದ್ರೂ RSS ಪಥಸಂಚಲನ ನಡೆದಿದೆ. ಕೋಲಾರದಲ್ಲಿ ಆಜಾನ್ ವೇಳೆ RSS parade ನಡೆಸಿದ್ದಕ್ಕೆ ಮುಸಲ್ಮಾನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವತ್ತು ರಾಜ್ಯದಲ್ಲಿ RSS ವಿಷಯದಲ್ಲಿ ಏನೆಲ್ಲ ನಡೀತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
RSS flag ಏನ್ ನ್ಯಾಷನಲ್ ಫ್ಲಾಗ್ ಏನ್ರಿ?
ರಾಜ್ಯದಲ್ಲಿ ದಿನ ಕಳೆದಂತೆ RSS ಮತ್ತು ಕಾಂಗ್ರೆಸ್ ನಡುವಿನ ಸಂಘರ್ಷ ಜೋರಾಗ್ತಾ ಹೋಗ್ತಿದೆ. ಯಾವಾಗ ಸಚಿವ ಪ್ರಿಯಾಂಕ್ ಖರ್ಗೆ ಸರ್ಕಾರಿ ಜಾಗಗಳಲ್ಲಿ RSS ಪಥಸಂಚಲನಕ್ಕೆ, ಬೈಠಕ್ಗಳಿಗೆ ಕಾನೂನಿನ ಕಡಿವಾಣ ಹಾಕಿ ಅಂದ್ರೋ, ಯಾವಾಗ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರ ಅನುಮತಿ ಅಸ್ತ್ರ ಪ್ರಯೋಗ ಮಾಡ್ತೋ, ಯಾವಾಗ ಅನುಮತಿ ಅಸ್ತ್ರಕ್ಕೆ 12 ವರ್ಷಗಳ ಹಿಂದೆ ಬಿಜೆಪಿ ಸರ್ಕಾರವೇ ಮಾಡಿದ್ದ ಕಾನೂನನ್ನೇ ಸರ್ಕಾರ ಅಸ್ತ್ರ ಮಾಡಿಕೊಳ್ಳುತ್ತೋ, ಅಲ್ಲಿಂದ ದಿನ ದಿನಕ್ಕೂ ರಾಜ್ಯದಲ್ಲಿ ರಾಜಕೀಯ ಸಂಘರ್ಷಗಳು ಜೋರಾಗ್ತಾನೇ ಇದೆ. ಖರ್ಗೆ ಕ್ಷೇತ್ರದಲ್ಲಿ ನಾಳೆ RSS ಪಥಸಂಚಲನ. ಕಟ್ಟಿದ್ದ ಭಗವಧ್ವಜ ರಾತ್ರೋರಾತ್ರಿ ತೆರವು. ಸಚಿವ ಪ್ರಿಯಾಂಕ್ ಖರ್ಗೆ ಪ್ರತಿನಿಧಿಸುವ ಕಲಬುರಗಿ ಜಿಲ್ಲೆ ಚಿತ್ತಾಪುರ ವಿಧಾನಸಭೆ ಕ್ಷೇತ್ರದಲ್ಲಿ ನಾಳೆ RSS ಪಥಸಂಚಲನ ಕಾರ್ಯಕ್ರಮ ಆಯೋಜನೆ ಆಗಿದೆ. ಚಿತ್ತಾಪುರದ ಪ್ರಮುಖ ಬೀದಿಗಳಲ್ಲಿ ಭಗವಧ್ವಜಗಳನ್ನು ಹಾಕಲಾಗಿತ್ತು. ಆದರೆ ಭಗವಧ್ವಜಗಳು, ಕೇಸರಿ ಬ್ಯಾನರ್ಗಳು, ಕೇಸರಿ ಬಾವುಟಗಳನ್ನು ಪುರಸಭೆ ಅಧಿಕಾರಿಗಳು ರಾತ್ರೋರಾತ್ರಿ ತೆರವು ಮಾಡಿದ್ದಾರೆ. ಭಗವಧ್ವಜ ತೆರವು ಮಾಡಿದ್ದಕ್ಕೆ ಕಾರ್ಯಕರ್ತರು ಪುರಸಭೆ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಚಿತ್ತಾಪುರದಲ್ಲಿ ಭಗವಧ್ವಜ ತೆರವಿಗೆ ಕಾರಣ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ನಾಳೆಯ ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿಲ್ಲ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳ್ತಿದ್ದಾರೆ. ಆದರೆ ವಿಪಕ್ಷ ನಾಯಕ ಆರ್ ಅಶೋಕ್ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿದ್ದು, RSS ಪಥಸಂಚಲನಕ್ಕೆ ಪುರಸಭೆಯಿಂದ ಅನುಮತಿ ಪತ್ರ ಪಡೆಯಲಾಗಿದೆ. ಬ್ಯಾನರ್, ಧ್ವಜ ಕಟ್ಟಲು ಪುರಸಭೆಗೆ ಜಾಹೀರಾತು ತೆರಿಗೆ ಕಟ್ಟಿ ರಸೀದಿ ಪಡೆಯಲಾಗಿದೆ ಅಂತ ದಾಖಲೆಗಳನ್ನು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. 6,000 ಹಣ ಕಟ್ಟಿದ್ರೂ ರಾತ್ರೋರಾತ್ರಿ ಕೇಸರಿ ಬ್ಯಾನರ್, ಧ್ವಜಗಳನ್ನು ತೆರವುಗೊಳಿಸಿದ್ದೀರಾ ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ ಅಂತ ನೇರವಾಗಿ ಎಕ್ಸ್ ಖಾತೆಯಲ್ಲಿ ವಾಗ್ದಾಳಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಚಿತ್ತಾಪುರ ಭಾರತದಲ್ಲಿದೆಯೇ ಅಥವಾ ಖರ್ಗೆ ಕುಟುಂಬದ ರಿಪಬ್ಲಿಕ್ ಆಗಿದೆಯೇ ಅಂತಾನೂ ಪ್ರಶ್ನೆ ಹಾಕಿದ್ದಾರೆ.
ಅಶೋಕ್ ಹಾಕಿರೋ ಎಕ್ಸ್ ಖಾತೆಯ ಹೇಳಿಕೆಗೆ ಚಿತ್ತಾಪುರದಲ್ಲಿ ಭಗವಧ್ವಜ ತೆರವುಗೊಳಿಸಿದ ವಿಷಯಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಉತ್ತರ ಕೊಟ್ಟರು. ಅನುಮತಿಯೂ ಕೇಳಿಲ್ಲ, ತೆರಿಗೆನೂ ಕಟ್ಟಿಲ್ಲ ಅಂದಿದ್ದಾರೆ.
ನೋಡಿ, RSS banner ಇರ್ಬೋದು, RSSನ ಧ್ವಜ ಇರ್ಬೋದು, ಅಥವಾ RSSನ ಪಥಸಂಚಲನ ಇರ್ಬೋದು, ಪರ್ಮಿಷನ್ ತಗೊಳ್ಳಿ ಅಂತ ಕೇಳಿದ್ರು. ಪರ್ಮಿಷನ್ ತಗೊಂಡಿದ್ದಾರ? ಕಾರ್ಪೊರೇಷನ್ ಕಮಿಷನರ್ ಫೈನ್ ಹಾಕ್ತಾರೆ ಅನಧಿಕೃತ ಬ್ಯಾನರ್ಗಳಿಗೆ. ಅನಧಿಕೃತ ಬ್ಯಾನರ್ಗಳಿಗೆ ತೆರವು ಮಾಡಿಸೋ ತಪ್ಪ ಹೇಳಿ? ಅದು ಯಾರ್ದೇ ಇರ್ಬೋದು, ಫೈನ್ ಹಾಕ್ಲಿ. ಈಗ ಯಾರು ಮಾಡಿದಾರಂತ ಗುರುತಿಸ್ತೀವಿ, ಅವ್ರಿಗೆ ಫೈನ್ ಹಾಕ್ತೀವಿ. ಪರ್ಮಿಷನ್ ತಗೊಂಡು ಹಾಕ್ಲಿ, ಶುಲ್ಕ ಕಟ್ಲಿ ಕಾರ್ಪೊರೇಷನ್ಗೆ ಅಥವಾ ಮುನ್ಸಿಪಾಲಿಟಿಗೆ. ಏನ್ RSS flag ಏನ್ ನ್ಯಾಷನಲ್ ಫ್ಲಾಗ್ ಏನ್ರಿ? ನ್ಯಾಷನಲ್ ಫ್ಲಾಗ ಅನಧಿಕೃತವಾಗಿ ಹಾಕ್ಬಿಟ್ಟು ಇವಾಗ ನನ್ನ ಮೇಲೆ ಗೂಬೆ ಕೂಡಿಸ್ತಾರಾ?
ಚಿತ್ತಾಪುರದಲ್ಲಿ ನಾಳೆ RSS ಪಥಸಂಚಲನ ನಡೆದೇ ನಡೆಯುತ್ತೆ ಅಂತ ಬಿಜೆಪಿ ನಾಯಕರು ಹೇಳುತ್ತಿದ್ದಾರೆ. ಈಗಾಗಲೇ ಸ್ಥಳೀಯ ಜಿಲ್ಲಾಡಳಿತಕ್ಕೂ ಅನುಮತಿ ಕೇಳಿದ್ದಾರಂತೆ. ಆದರೆ ಚಿತ್ತಾಪುರ ತಹಶೀಲ್ದಾರ್ ಇಲಾಖೆಯವರು ಅನುಮತಿ ಕೇಳಿರೋ RSSನವರಿಗೆ ಹಲವು ಪ್ರಶ್ನೆಗಳಿಗೆ ಉತ್ತರ ಕೇಳಿ ಮರುಪತ್ರ ಕಳಿಸಿದ್ದಾರೆ. ಆ ಪತ್ರದ ಮುಖ್ಯಾಂಶಗಳು ಹೀಗಿವೆ. ಪಥಸಂಚಲನದಲ್ಲಿ ಎಷ್ಟು ಜನ ಭಾಗವಹಿಸ್ತೀರಾ ಅಂತ ಮಾಹಿತಿ ನೀಡಿಲ್ಲ. ಯಾವ ಯಾವ ತಾಲೂಕು ಜಿಲ್ಲೆಗಳಲ್ಲಿ ಪಥಸಂಚಲನ ಆಗ್ತಿದೆ ಮಾಹಿತಿ ಇಲ್ಲ. ಪಥಸಂಚಲನ ನಡೆಯುವ ಜಾಗದ ಮಾಲೀಕರ ಅನುಮತಿ ಪತ್ರವನ್ನ ಸಲ್ಲಿಕೆ ಮಾಡಿಲ್ಲ. ಶಾಂತಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದಂತೆ ಮುಂಜಾಗ್ರತೆ ವಹಿಸಿರೋ ಬಗ್ಗೆ ಮಾಹಿತಿ ಇಲ್ಲ. ಲಾಠಿ ಅಥವಾ ಆಯುಧಗಳು ಎಷ್ಟು ಬಳಕೆ ಆಗುತ್ತೆ ಅಂತ ಮಾಹಿತಿ ನೀಡಿರುವುದಿಲ್ಲ. RSS ಸಂಘಟನೆಯ ನೋಂದಣಿ ಪ್ರಮಾಣ ಪತ್ರದ ಪ್ರತಿಯನ್ನೂ ಸಲ್ಲಿಸಿಲ್ಲ. ಕಾರ್ಯಕ್ರಮದ ಮುಖ್ಯಸ್ಥರು ಜವಾಬ್ದಾರಿ ಹೊರುವ 10 ಜನರ ಬಗ್ಗೆ ಹೇಳಿಲ್ಲ. ಸಮಸ್ಯೆ ಆದಾಗ ಯಾರನ್ನ ತುರ್ತಾಗಿ ಸಂಪರ್ಕಿಸಬೇಕು ಮಾಹಿತಿ ಕೊಟ್ಟಿಲ್ಲ. ಪಥಸಂಚಲನದ ಮೂಲ ಉದ್ದೇಶ ಏನು ಅಂತಾನೂ ಮಾಹಿತಿ ಕೊಟ್ಟಿಲ್ಲ. ಎಲ್ಲ ಮಾಹಿತಿ ಕೊಟ್ಟ ಬಳಿಕ ಕಾನೂನಿನ ಅಡಿ ಅನುಮತಿಗೆ ಕ್ರಮ. ಇದೆಲ್ಲ ಮಾಹಿತಿಯನ್ನ ನಿಯಮಾನುಸಾರವಾಗಿ ಕ್ರಮ ನಿರ್ವಹಿಸ್ತೀವಿ. ಹೀಗೆ 10 ಪ್ರಮುಖ ಅಂಶಗಳನ್ನು ಉಲ್ಲೇಖಿಸಿ ಚಿತ್ತಾಪುರ ತಹಶೀಲ್ದಾರ್ ಕಾರ್ಯಾಲಯ ಅನುಮತಿ ಕೇಳಿದವರಿಗೆ ವಿವರಣೆ ಕೇಳಿ ಪತ್ರ ಕಳಿಸಿದೆ. ಇದೆಲ್ಲ ನೋಡ್ತಿದ್ರೆ ನಾಳೆ ಚಿತ್ತಾಪುರದ RSS ಪಥಸಂಚಲನಕ್ಕೆ ಅನುಮತಿ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಭಗವಧ್ವಜ ತೆರವುಗೊಳಿಸಿದ್ದಕ್ಕೆ ವಿರೋಧವಂತೂ ವ್ಯಕ್ತವಾಗ್ತಿದೆ. ಇದಿಷ್ಟು ಚಿತ್ತಾಪುರದ ಕಥೆಯಾದ್ರೆ, ಇತ್ತ ಕೋಲಾರದಲ್ಲಿ RSS ಪಥಸಂಚಲನದ ವೇಳೆ ಗಲಾಟೆ ನಡೆದಿದೆ. ಕೋಲಾರದಲ್ಲಿ ಆಜಾನ್ ವೇಳೆ RSS ಪಥಸಂಚಲನ. RSS ಶತಮಾನೋತ್ಸವ ಪ್ರಯುಕ್ತ ಕೋಲಾರದ ಶ್ರೀನಿವಾಸಪುರದಲ್ಲೂ ಗಣವೇಷಧಾರಿಗಳ ಪಥಸಂಚಲನ ನಡೆಯಿತು. ಬಿಜೆಪಿಯ ಪ್ರಮುಖ ನಾಯಕರು ಭಾಗಿಯಾಗಿದ್ರು. ಆದರೆ ಶ್ರೀನಿವಾಸಪುರದ ಮಸೀದಿ ಬಳಿ RSS ಗಣವೇಷಧಾರಿಗಳು ಬರೋದಕ್ಕೂ ಮಸೀದಿ ಬಳಿ ಆಜಾನ್ ಮೊಳಗೋದಕ್ಕೂ ಒಂದೇ ಟೈಮ್ ಆಯಿತು. ಕೊನೆಗೆ ಕೆಲ ಮುಸ್ಲಿಂ ಸಮುದಾಯದ ಯುವಕರು ಪಥಸಂಚಲನ ಬಂದಿದ್ದನ್ನ ವಿರೋಧಿಸಿ ಬೀದಿಗಿಳಿದ್ರು. ಅಲ್ಲಾಹು ಅಕ್ಬರ್ ಅಂತ ಘೋಷಣೆಗಳನ್ನು ಮೊಳಗಿಸಿದ್ರು.
ಒಂದು ಕಡೆ RSS ಪಥಸಂಚಲನ ಹೋಗ್ತಾ ಇದ್ರೆ, ಇನ್ನೊಂದು ಕಡೆ ಹಿಂದೂ ಮುಖಂಡರು ಮುಸ್ಲಿಂ ಸಮುದಾಯದವರ ಮಧ್ಯೆ ಮಾತಿನ ಚಕಮಕಿಯೂ ನಡೀತು. ತಕ್ಷಣ ಎಂಟ್ರಿ ಕೊಟ್ಟ ಪೊಲೀಸರು ಎಲ್ಲರನ್ನೂ ಸಮಾಧಾನ ಮಾಡಿ ಪರಿಸ್ಥಿತಿ ಹತೋಟಿಗೆ ತಂದು ಎರಡೂ ಸಮುದಾಯದವರನ್ನು ಕಳಿಸಿಕೊಟ್ರು. ಕೋಲಾರದ ಕಥೆ ಇದಾದ್ರೆ ತುಮಕೂರಲ್ಲಿ ಅನುಮತಿ ಇಲ್ಲದಿದ್ರೂ RSS ಪಥಸಂಚಲನ ನಡೀತು. ತುಮಕೂರಲ್ಲಿ ಅನುಮತಿ ಸಿಗದಿದ್ರೂ RSS ಪಥಸಂಚಲನ. ರಾಷ್ಟ್ರೀಯ ಸ್ವಯಂ ಸಂಘ ಆರ್ಎಸ್ಎಸ್ಗೆ 100 ವರ್ಷ ತುಂಬಿರುವ ಸಂಭ್ರಮವನ್ನ ದೇಶದಾದ್ಯಂತ ಆಚರಣೆ ಮಾಡಲಾಗ್ತಿದೆ. ಇವತ್ತು ಗೃಹ ಸಚಿವ ಪರಮೇಶ್ವರ್ ಅವರ ತವರು ಜಿಲ್ಲೆ ತುಮಕೂರಿನ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಿಂದ ನಗರದ ಪ್ರಮುಖ ರಸ್ತೆಗಳಲ್ಲಿ RSS ಪಥಸಂಚಲನಕ್ಕೆ ಸಿದ್ಧತೆಗಳಾಗ್ತಿತ್ತು. ಬೆಳಿಗ್ಗೆ ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್, ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಸೇರಿದಂತೆ ಬಿಜೆಪಿ ನಾಯಕರು ಪಥಸಂಚಲನಕ್ಕೆ ಅನುಮತಿ ಕೇಳಿದ್ರು. ಆದರೆ ಜಿಲ್ಲಾಡಳಿತ ಅನುಮತಿ ಕೊಡಲಿಲ್ಲ. ಆದರೂ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲೇ ಸಂಜೆ ಹೊತ್ತಿಗೆ ಸಾವಿರಾರು ಗಣವೇಷಧಾರಿಗಳು ಸೇರಿದ್ರು. ಅನುಮತಿ ಸಿಗದಿದ್ರೂ ಸರ್ಕಾರಕ್ಕೆ ಸವಾಲೆಸೆದು ತುಮಕೂರಿನ ಬೀದಿ ಬೀದಿಗಳಲ್ಲಿ ಪಥಸಂಚಲನ ಮಾಡಿದ್ರು. ಅಚ್ಚರಿ ಏನಂದ್ರೆ RSS ಪಥಸಂಚಲನಕ್ಕಾಗಿ 3 ಗಂಟೆಗಳ ಕಾಲ ರಸ್ತೆಯನ್ನೇ ಬಂದ್ ಮಾಡಿ ಪೊಲೀಸರು ದಾರಿ ಮಾಡಿಕೊಟ್ರು. ಚಿಕ್ಕಬಳ್ಳಾಪುರ, ಚಿತ್ರದುರ್ಗದಲ್ಲಿ ಶಾಂತಿಯುತ ಪಥಸಂಚಲನ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯಲ್ಲಿ ಆರ್ಎಸ್ಎಸ್ನವರು ಪಥಸಂಚಲನಕ್ಕೆ ಅನುಮತಿ ಕೇಳಿದ್ರು. ಚಿಂತಾಮಣಿ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ಅನುಮತಿ ಕೊಟ್ಟಿತ್ತು. ಹೀಗಾಗಿ ಚಿಂತಾಮಣಿಯಲ್ಲಿ RSS ಪಥಸಂಚಲನ ಯಶಸ್ವಿಯಾಗಿ ನಡೆಯಿತು. ಇನ್ನು ಚಿತ್ರದುರ್ಗದ ಚಳ್ಳಕೆರೆಯಲ್ಲೂ ಅಷ್ಟೇ, ಗಣವೇಶ ತೊಟ್ಟು ಲಾಠಿ ಹಿಡಿದ ಸ್ವಯಂ ಸೇವಕರು, ಬಿಜೆಪಿ ಪ್ರಮುಖರು ಪಥಸಂಚಲನದಲ್ಲಿ ಭಾಗಿಯಾಗಿದ್ರು. ಎರಡೂ ಕಡೆ ಪೊಲೀಸ್ ಭದ್ರತೆಯನ್ನು ಹಾಕಲಾಗಿತ್ತು. ರಾಜ್ಯದಲ್ಲಿ RSS ಶತಮಾನೋತ್ಸವ ಪಥಸಂಚಲನಗಳು, ಬೈಠಕ್ಗಳು ನಡೆಯುತ್ತಿವೆ. ಅನುಮತಿ ಅಸ್ತ್ರಗಳ ಪ್ರಯೋಗನೂ ಶುರುವಾಗಿದೆ. ಇನ್ನೊಂದು ಕಡೆ ಸರ್ಕಾರ ಮತ್ತು ಪ್ರತಿಪಕ್ಷದವರ ಮಧ್ಯೆನೂ ಇದೇ ಅನುಮತಿ ವಿಚಾರ ರಾಜಕೀಯ ಕೆಸರೆರಚಾಟಕ್ಕೂ ಕಾರಣ ಆಗಿದೆ.
ಸರ್ಕಾರಿ ಜಾಗದಲ್ಲಿ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅದು ಕಾರ್ಯ ಸಾಧಕ.
ಈಗ ಸುಮ್ಮನೆ ಒಂದು ಕುಂಟು ನೆಪ. ಈಗ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದೆ. ನಿಜವಾದ ಸಮಸ್ಯೆ ಜನಗಳ ಒಂದು ಬದುಕಿಗೆ ನಾವೇನ್ ಮಾಡಬೇಕು ಅದನ್ನ ಇಲ್ಲಿ ಮಾಡ್ತಾ ಇದ್ದೀವಿ.
ಸಾಕ್ಬಿಡಿ. ಯಾವುದೇ ಸಂಸ್ಥೆ, ಸಂಘ ಮತ್ತು ಚಟುವಟಿಕೆ ಯಾವುದೇ ಇದ್ರೂ ಈ ದೇಶದಲ್ಲಿ ಸಂವಿಧಾನ ಇದೆಯಲ್ಲ, ಸಂವಿಧಾನದ ಅಡಿನಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸಬೇಕಲ್ಲ. ನೀವು ಕೇಳತಕ್ಕಂಥ ಸಂಸ್ಥೆ ಯಾವ ಕಾಯ್ದೆ ಅಡಿನಲ್ಲಿ ರಿಜಿಸ್ಟರ್ ಆಗಿದೆ?
ಏನಾದ್ರು ವಿಷಯಗಳಿದ್ದರೆ ಮಾತಾಡಬೇಕು, ಅಭಿವೃದ್ಧಿ ವಿಷಯ ಮಾತಾಡಬೇಕು. ನಾವು ಗುಂಡಿ ಮುಚ್ಚಿ ಅಂತ ಹೇಳಿದ್ರೆ RSS ವಿಷಯ ತೆಗೆಯೋದು. ಒಂದು ದಿವಸದಿಂದನೂ ಕೂಡ ಒಂದಲ್ಲ ಒಂದು ಹಗರಣಗಳು ಮತ್ತು ಈ ರೀತಿ ಜನರನ್ನ ದಾರಿ ತಪ್ಪಿಸೋಂಥದ್ದು.
ಇವತ್ತು RSS ಅಂತ ಹೇಳ್ಕೊಂಡವ್ರಿಗೆ ನಾನು ಒಂದು ಹೇಳ್ತೇನೆ ಸರ್, ನಿಮ್ಮ ಸಂಘ ಅಂತ ಆದ್ರೆ ನೀವು ಯಾಕೆ ನೋಂದಣಿ ಮಾಡೋದಿಲ್ಲ? ನಿಮಗೆ ಎಲ್ಲಿಂದ ಹಣ ಬರ್ತಾ ಇದೆ?
ನಿಮ್ಗೆ ಯಾರು ಹಣ ಕೊಡ್ತಾ ಇದ್ದಾರೆ? ನೀವು ಅದನ್ನ ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಾ ನೀವು?
RSS ಪಥಸಂಚಲನ ಬೈಠಕ್ ಮಾಡಲು ಅನುಮತಿ ಪಡ್ಕೊಳ್ಬೇಕು, ಫ್ಲೆಕ್ಸು, ಬ್ಯಾನರ್, ಬಾವುಟಗಳನ್ನು ಕಟ್ಟೋಕೆ ಸ್ಥಳೀಯ ಆಡಳಿತಕ್ಕೆ ಹಣ ಕಟ್ಟಬೇಕು ಅನ್ನೋದು ಸರ್ಕಾರದ ವಾದ. ಸಂವಿಧಾನದಡಿ, ಕಾನೂನಡಿಯೇ RSS ಕಾರ್ಯಕ್ರಮಗಳು ಆಗ್ತಿದೆ ಅನ್ನೋದು ಬಿಜೆಪಿಯವರ ವಾದ. ಒಟ್ನಲ್ಲಿ ಕೇಸರಿ ಹೆಸರಲ್ಲಿ ಶುರುವಾಗಿರುವ ಈ ರಾಜಕೀಯ ಸಂಘರ್ಷಕ್ಕೆ ಕೊನೆ ಯಾವಾಗ ಅನ್ನೋದೇ ಸದ್ಯಕ್ಕಿರೋ ಯಕ್ಷ ಪ್ರಶ್ನೆ. Bureau report, News18.
Aland ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತಗಳ್ಳತನ ನಡೆದಿದೆ ಅನ್ನುವಂತಹ ಪ್ರಕರಣದ ಬಗ್ಗೆ ತನಿಖೆ ನಡೆಸ್ತಾ ಇರುವಂತಹ SITಗೆ ಅತ್ಯಂತ ಮಹತ್ವದ ಸಾಕ್ಷಿಗಳು ಸಿಗ್ತಾ ಇದ್ದಾವೆ. ಬಿಜೆಪಿ ಮಾಜಿ ಶಾಸಕ ಒಡೆತನದ ಬಾರ್ನಲ್ಲಿ ಮತದಾರರ ಲಿಸ್ಟ್ ಪತ್ತೆಯಾಗಿದೆ. ಸ್ಥಳೀಯ ಕಾಂಗ್ರೆಸ್ ಮುಖಂಡನ ಮನೆಯಲ್ಲೂ ಕೂಡ ವೋಟರ್ ಐಡಿಗಳು ಪತ್ತೆಯಾಗಿವೆ. ಎಲ್ಲಕ್ಕಿಂತ ಹೆಚ್ಚಾಗಿ ವೋಟ್ ಚೋರಿಗೆ ಸಂಬಂಧಿಸಿದ ದಾಖಲೆಗಳನ್ನು ಸುಟ್ಟು ಹಾಕಿರೋದಕ್ಕೂ ಕೂಡ SITಗೆ ಮಾಹಿತಿ ಲಭ್ಯ ಆಗಿದೆ.
Aland is constituency in Karnataka, 6,018 votes. Somebody tried to delete 6,018 votes. They're much higher than 6,018. Somebody got caught.
ಅವ್ರು ಹೇಳ್ತಾ ಇದ್ದಾರೆ, ಏನು ಯಾವನು ಮಾಡಿಲ್ಲ. ನಾನು ಸಹಕಾರ ಕೊಡ್ತೇವೋ, ಅವ್ರು ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಆಗ್ತೇವೋ, ಏನು ಮಾಡ್ತಾರೋ ಅದಕ್ಕೆಲ್ಲ ತಯಾರಿ.
ಈಗ ವೋಟ್ ಚೋರಿ ಪ್ರಕರಣ ಆದಮೇಲೆ ನನ್ನಲ್ಲಿರ್ತಕ್ಕಂಥ ಕೆಲವು ಮಾಹಿತಿಗಳನ್ನು ಅವ್ರಿಗೆ ಕೊಟ್ಟೆ.
ಆಳಂದ ಮತಕ್ಷೇತ್ರ ಸದ್ಯ ರಾಜ್ಯ ರಾಜಕಾರಣದ ಕುತೂಹಲದ ಕೇಂದ್ರ. 2023ರ ವಿಧಾನಸಭಾ ಚುನಾವಣೆ ವೇಳೆ ಮತಗಳ್ಳತನವಾಗಿದೆ ಅಂತ ರಾಹುಲ್ ಗಾಂಧಿ ರಾಷ್ಟ್ರಮಟ್ಟದಲ್ಲಿ ದಾಖಲೆಗಳನ್ನ ಬಿಚ್ಚಿಟ್ಟಿದ್ರು. ಪ್ರಕರಣದ ಬಗ್ಗೆ ಗಂಭೀರ ತನಿಖೆ ನಡೆಸ್ತಿರೋ ಎಸ್ಐಟಿ ಕಲಬುರಗಿಯಾದ್ಯಂತ ಇಂಚಿಂಚು ಜಾಲಾಡುತ್ತಿದ್ದಾರೆ. ಸತತ ನಾಲ್ಕನೇ ದಿನವೂ ಹಲವು ಮಹತ್ವದ ದಾಖಲೆಗಳನ್ನ ಕಲೆ ಹಾಕಿದ್ದಾರೆ. ಬಿಜೆಪಿ ಮಾಜಿ ಶಾಸಕರ ಮನೆಯಲ್ಲಿದ್ದ ದಾಖಲೆಗಳಿಗೆ ಬೆಂಕಿ. ಅಮರ್ಜಾ ಹಿನ್ನೀರಲ್ಲಿ ಸುಟ್ಟ ದಾಖಲಾತಿ ಬಿಸಾಕಿ ಎಸ್ಕೇಪ್. ಮೊದಲ ದಿನ ಕಾಂಗ್ರೆಸ್ ನಾಯಕರಿಗೆ ಸಂಬಂಧಿಸಿದವರ ಮನೆಗಳ ಮೇಲೆ ದಾಳಿ ಮಾಡಿ ರಾಶಿ ರಾಶಿ ವೋಟರ್ ಐಡಿಗಳನ್ನ ವಶಪಡಿಸಿಕೊಂಡಿತ್ತು ಎಸ್ಐಟಿ. ನಿನ್ನೆ ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ಗೆ ಸೇರಿದ ಕಲಬುರಗಿಯ ಮನೆ ಮತ್ತು ಬಾರ್ ಅಂಡ್ ರೆಸ್ಟೋರೆಂಟ್ ಮೇಲೆ ಎಸ್ಐಟಿ ಅಧಿಕಾರಿಗಳು ದಾಳಿ ಮಾಡಿ ಶೋಧ ಕಾರ್ಯ ನಡೆಸಿದ್ರು. ಎಸ್ಐಟಿ ದಾಳಿ ಮಾಡ್ತಿದ್ದ ಹಾಗೆ ಸುಭಾಷ್ ಗುತ್ತೇದಾರ್ ಅವರಿಗೆ ಸೇರಿದ ಆಳಂದ ಮನೆಯಲ್ಲಿನ ದಾಖಲಾತಿಗಳನ್ನ ಮನೆಯ ಮುಂದೆಯೇ ಸುಟ್ಟು ಹಾಕಿದ್ದಾರೆ. ದಾಖಲಾತಿಗಳನ್ನ ಸುಟ್ಟ ಬಳಿಕ ಗೂಡ್ಸ್ ವಾಹನದಲ್ಲಿ ತೆಗೆದುಕೊಂಡು ಹೋಗಿ ಆಳಂದ ತಾಲೂಕಿನ ಶಾಖಾಪುರ ಗ್ರಾಮದ ಅಮರ್ಜಾ ನದಿಯ ಹಿನ್ನೀರಿನಲ್ಲಿ ಬಿಸಾಕಿ ಎಸ್ಕೇಪ್ ಆಗಿದ್ದಾರೆ. ದಾಖಲಾತಿಗಳನ್ನ ಸುಟ್ಟಿರುವ ವಿಚಾರ ತಿಳಿಯುತ್ತಿದ್ದ ಹಾಗೆ ಆಳಂದಾಗೆ ಎಂಟ್ರಿ ಕೊಟ್ಟ ಎಸ್ಐಟಿ ತನಿಖಾ ತಂಡ ಮಧ್ಯರಾತ್ರಿ 3 ಗಂಟೆವರೆಗೆ ಹಳ್ಳದಲ್ಲಿ ಶೋಧ ಕಾರ್ಯ ನಡೆಸಿದೆ. ಸುಟ್ಟ ದಾಖಲೆಗಳನ್ನ ವಶಕ್ಕೆ ಪಡೆದಿದೆ. ಮತ್ತೊಂದೆಡೆ ಆಳಂದ ಪಟ್ಟಣದ ರೇವಣ್ಣ ಸಿದ್ದೇಶ್ವರ ಮನೆ ಮುಂಭಾಗದ ದಾಖಲಾತಿಗಳಿಗೆ ಬೆಂಕಿ ಹಚ್ಚಿದ್ದರ ಸಂಬಂಧ ಸುಭಾಷ್ ಗುತ್ತೇದಾರ್ ಮನೆಯಲ್ಲಿನ ಸಿಸಿಟಿವಿ ಡಿವಿಆರ್ ಕೂಡ ವಶಕ್ಕೆ ಪಡೆದಿದೆ. ಇನ್ನು ಸುಭಾಷ್ ಗುತ್ತೇದಾರ್ ಮನೆಯಲ್ಲಿನ ದಾಖಲಾತಿಗಳಿಗೆ ಬೆಂಕಿ ಹಚ್ಚಿರೋದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಸುಟ್ಟ ದಾಖಲಾತಿಗಳು ಯಾವುವು, ಯಾಕಾಗಿ ಸುಟ್ಟರು ಅನ್ನೋ ಅನುಮಾನ ಹುಟ್ಟುಹಾಕಿದೆ.
ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ದಿಢೀರ್ ಸುದ್ದಿಗೋಷ್ಠಿ ನಡೆಸಿ, ನಾವು ಯಾವ ದಾಖಲೆಗಳನ್ನು ಸುಟ್ಟಿಲ್ಲ, ದೀಪಾವಳಿ ಹಬ್ಬಕ್ಕಾಗಿ ಮನೆ ಸ್ವಚ್ಛ ಮಾಡಿದಾಗ ಹಳೆ ಪೇಪರ್ ಸಿಕ್ಕಿವೆ, ಅದನ್ನ ನಮ್ಮ ಮನೆಯ ಕೆಲಸಗಾರರು ಸುಟ್ಟಿದ್ದಾರೆ. ಚುನಾವಣೆ ದಾಖಲಾತಿ ಸುಡೋದಾದ್ರೆ ಮನೆಯ ಮುಂದೆ ಸುಡ್ತಿರ್ಲಿಲ್ಲ, ದೂರ ಹೋಗಿ ಸುಡ್ತಿದ್ವಿ, ನಾವ್ಯಾಕೆ ಮನೆ ಮುಂದೇನೆ ಸುಡ್ತಿದ್ವಿ, ವೋಟ್ ಚೋರಿ ಅನ್ನೋದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ಇನ್ನು ಸುಭಾಷ್ ಗುತ್ತೇದಾರ್ಗೆ ಸೇರಿದ ಬಾರ್ನಲ್ಲಿ ಮತಪಟ್ಟಿ ಡಿಲೀಟ್ ಮತ್ತು ಸೇರ್ಪಡೆ ಕೆಲಸ ಮಾಡಲಾಗ್ತಿತ್ತಂತೆ. ಈ ಬಗ್ಗೆ ಸಮಗ್ರ ಮಾಹಿತಿ ಕಲೆ ಹಾಕಿದೆ ಎಸ್ಐಟಿ. ಸುಭಾಷ್ ಗುತ್ತೇದಾರ್ಗೆ ಸಂಬಂಧಿಸಿದ ಕಲಬುರಗಿಯ ಅಪ್ನಾ ಬಾರ್ನಲ್ಲಿ ವೋಟ್ ಲಿಸ್ಟ್ ಡಿಲೀಟ್ ಮಾಡಿರೋ ಶಂಕೆ ವ್ಯಕ್ತವಾಗಿದೆ. ಇದಕ್ಕೆ ಇಂಬು ನೀಡುವಂತೆ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿಯೂ ವೋಟರ್ ಲಿಸ್ಟ್ ಪತ್ತೆಯಾಗಿತ್ತು. ಬಾರ್ನಲ್ಲಿ ಕುಳಿತೆ 6-7 ಸಲ ವೋಟ್ ಚೋರರು ಮೀಟಿಂಗ್ ನಡೆಸಿದ್ರಂತೆ. ಈ ಬಗ್ಗೆ ಎಲ್ಲಾ ಮಾಹಿತಿ ಸಂಗ್ರಹಿಸಿಯೇ ಎಸ್ಐಟಿ ಅಧಿಕಾರಿಗಳು ಅಪ್ನಾ ಬಾರ್ ಮೇಲೆ ದಾಳಿ ನಡೆಸಿದ್ದಾರೆ. ಹೀಗಾಗಿ ಬಾರ್ನಲ್ಲಿ ಸಿಕ್ಕ ವೋಟರ್ ಲಿಸ್ಟ್ಗಳ ಬಗ್ಗೆಯೂ ತನಿಖೆ ನಡೆಸಲಾಗ್ತಿದೆ. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿರೋ ಕಲಬುರಗಿ ಶಾಸಕ ಬಿಆರ್ ಪಾಟೀಲ್, ಬಿಹಾರ್ ಚುನಾವಣೆ ನಂತರ ಕಲಬುರಗಿಗೆ ರಾಹುಲ್ ಗಾಂಧಿ ಬರೋದಾಗಿ ಹೇಳಿದ್ದಾರೆ ಅನ್ನೋ ಮೂಲಕ ಈ ವಿಚಾರದಲ್ಲಿ ಹೋರಾಟ ಮುಂದುವರೆಸೋದಾಗಿ ಹೇಳಿದ್ದಾರೆ.
ಇದೊಂದು ಚಳವಳಿ ರೂಪದಲ್ಲಿ ಅವರು ತೊಗೊಂಡು ಹೋಗ್ತಾ ಇದ್ದಾರೆ. ಬಿಹಾರದಲ್ಲಿ, ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ ಆ ಚಳವಳಿಗೆ ಒಂದು ಶಕ್ತಿ ಕೊಡಬೇಕು ಅಂಥೇಳಿ ನಾನು ರಾಹುಲ್ ಗಾಂಧಿಯವರಿಗೆ ಕಾಗದ ಬರೆದಿದ್ದೀನಿ. ಒಂದು ದೊಡ್ಡ ಸಭೆ ಕಲಬುರಗಿಯಲ್ಲಿ ನಡೆಸಬೇಕು ಅಂತ ಮಾಡಿದ್ದೀವಿ.
ವೋಟ್ ಚೋರಿ ಯತ್ನದ ಪ್ರಕರಣದ ಇಂಚಿಂಚು ಜಾಲಾಡ್ತಾಗಿದ್ದು ಬೇರುಗಳನ್ನ ಬಿಡಿಸ್ತಿದ್ದಾರೆ. ಅಂತಿಮವಾಗಿ ವೋಟ್ ಚೋರಿ ಯತ್ನದ ಪ್ರಕರಣ ಯಾರ ಬುಡಕ್ಕೆ ಬಂದು ನಿಲ್ಲುತ್ತೆ ಅನ್ನೋದೇ ಸಾಕಷ್ಟು ಕುತೂಹಲ. ಎಸ್ಐಟಿ ತನಿಖೆ ಪೂರ್ಣಗೊಂಡ ಬಳಿಕ ಎಲ್ಲ ಅಸಲಿಯತ್ತು ಬಯಲಾಗಲಿದೆ. ಅರುಣ್ ಕುಮಾರ್ ಕದಂ, News18, Kalaburagi.
Renukaswamy ಕೊಲೆ ಆರೋಪಿ ದರ್ಶನ್ ಜೈಲಲ್ಲಿ ಹೆಣೆದಂತಹ ಸುಳ್ಳಿನ ಕಥೆಗಳೆಲ್ಲ ಬಟಾ ಬಯಲಾಗ್ತಾ ಇದೆ. ಬಟ್ಟೆ ಕೊಡ್ತಾ ಇಲ್ಲ, ಬೆಳಕು ಬೀಳ್ತಾ ಇಲ್ಲ, ಫಂಗಸ್ ಆಗಿದೆ, ಈ ರೀತಿಯಾಗಿ ಸಾಲು ಸಾಲು ಆರೋಪಗಳನ್ನು ಜೈಲಧಿಕಾರಿಗಳ ವಿರುದ್ಧ ದರ್ಶನ್ ಮಾಡಿದರು. ಆದರೆ ದರ್ಶನ್ ಮಾಡಿರ್ತಕ್ಕಂಥ ಆರೋಪಗಳೆಲ್ಲ ಸುಳ್ಳು ಅನ್ನೋದು ಈಗ ಸಾಬೀತಾಗಿದೆ. ಜೈಲಿಗೆ ಹೋಗಿ ಬಂದಿದ್ದಂತಹ ಕಾನೂನು ಸೇವೆ ಪ್ರಾಧಿಕಾರದ ಸಮಿತಿ ಕೋರ್ಟ್ಗೆ ಏನೆಲ್ಲ ರಿಪೋರ್ಟ್ ನೀಡಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ದರ್ಶನ್ ಕಳ್ಳಾಟ ಬಯಲು ಮಾಡಿತು ರಿಪೋರ್ಟ್. ದಾಸನಿಗೆ ಫಂಗಸ್ ಆಗಿಲ್ವಂತೆ, ಬೆನ್ನು ನೋವು ಇಲ್ವಂತೆ. ಕ್ವಾರಂಟೈನ್ ಸೆಲ್ನಿಂದ ಹೊರಗೆ ಬರೋದಕ್ಕೆ ದರ್ಶನ್ ಹೇಳಿದ ಕಥೆಗಳು ಒಂದಾಗೆರಡ. ಮೈಕೈ ಎಲ್ಲ ಫಂಗಸ್ ಆಗಿದೆ, ಬಿಸಿಲನ್ನ ನೋಡದೆ ಎಷ್ಟೋ ದಿನ ಆಗಿದೆ, ಒಂದು ತೊಟ್ಟು ವಿಷಾನಾದ್ರೂ ಕೊಟ್ಬಿಡಿ ಅಂತ ಜಡ್ಜ್ ಮುಂದೆ ಗೋಳಾಡಿದ್ರು. ದರ್ಶನ್ ಹೇಳಿದ್ದನ್ನ ಕೇಳಿದವರು ಒಂದು ಕ್ಷಣ ನಿಜಾನ ಅಂತ ಅಂದುಕೊಂಡಿದ್ರು. ಆದ್ರೀಗ ಕಾನೂನು ಪ್ರಾಧಿಕಾರದ ಕಾರ್ಯದರ್ಶಿ ನೀಡಿದ ವರದಿ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ.
ಕೋರ್ಟ್ ಮುಂದೆ ದರ್ಶನ್ ಹೇಳಿದ ಹಸಿ ಹಸಿ ಸುಳ್ಳಿನ ಕಥೆ ಒಂದಾಗೆರಡ. ಜೈಲಿನಲ್ಲಿ ನನಗೆ ಯಾವುದೇ ಸೌಲಭ್ಯ ನೀಡ್ತಿಲ್ಲ, ತಲೆದಿಂಬು ಹಾಸಿಗೆಯನ್ನು ಕೊಟ್ಟಿಲ್ಲ ಅಂತ ದರ್ಶನ್ ಪರ ವಕೀಲರು ಕೋರ್ಟ್ಗೆ ಅರ್ಜಿ ಹಾಕಿದ್ರು. ಖುದ್ದು ನ್ಯಾಯಾಧೀಶರೇ ಜೈಲಿಗೆ ಬಂದು ನೋಡಿ ಅಂತಾನು ಮನವಿ ಮಾಡಿದ್ರು. ಅದರಂತೆ ಕಾನೂನು ಪ್ರಾಧಿಕಾರದ ಕಾರ್ಯದರ್ಶಿ ನ್ಯಾಯಮೂರ್ತಿ ವರದರಾಜ್ ಜೈಲಿಗೆ ಭೇಟಿ ನೀಡಿ ಎಲ್ಲಾ ಮಾಹಿತಿ ಕಲೆ ಹಾಕಿತ್ತು. ಅದರ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದು. ದರ್ಶನ್ರ ಕಳ್ಳಾಟ ಮತ್ತೊಮ್ಮೆ ಬಟಾಬಯಲಾಗಿದೆ. ದರ್ಶನ್ ಬ್ಯಾರಾಕ್ನಲ್ಲಿ ಒಂದು ಇಂಡಿಯನ್, ಒಂದು ವೆಸ್ಟರ್ನ್ ಟಾಯ್ಲೆಟ್ ಇದೆ. ಕೊಲೆ ಆರೋಪದ ವಿಚಾರಣಾಧೀನ ಕೈದಿಗೆ ಹಾಸಿಗೆ ದಿಂಬು ನೀಡುವ ಅವಕಾಶವಿಲ್ಲ. 1 ಗಂಟೆಗಳ ಕಾಲ ಮಾತ್ರ ವಾಕಿಂಗ್ ಹಾಗೂ ಆಟವಾಡಲು ಅವಕಾಶ ನೀಡಬಹುದು. ಆದರೆ ದರ್ಶನ್ ಸೆಲೆಬ್ರಿಟಿ ಆಗಿದ್ರಿಂದ ಓಡಾಡಿದ್ರೆ ಬೇರೆ ಬ್ಯಾರಕ್ನವರು ಕಿರಿಚ್ತಾರೆ. ಜೊತೆಗೆ ಅಕ್ಕಪಕ್ಕದ ಅಪಾರ್ಟ್ಮೆಂಟ್ಗಳಿಂದ ಫೋಟೋವನ್ನು ತೆಗೆಯುತ್ತಾರೆ. ದರ್ಶನ್ ತಮ್ಮ ಬ್ಯಾರಾಕ್ಗೆ ಟಿವಿ ಬೇಕು ಎಂದಿದ್ದಾರೆ. ಆದರೆ ಪ್ರತಿ ಬ್ಯಾರಾಕ್ಗೆ ಟಿವಿ ನೀಡಬೇಕೆಂಬ ನಿಯಮವಿಲ್ಲ. ಫೋನ್ನಲ್ಲಿ ಮಾತನಾಡುವಾಗ ಸ್ಪೀಕರ್ ಆನ್ ಮಾಡಿಸ್ತಾರೆಂದು ದರ್ಶನ್ ತಕರಾರು ಎತ್ತಿದ್ದು, ಆರೋಪಿಗಳ ಮೇಲೆ ನಿಗಾ ಇಡುವ ದೃಷ್ಟಿಯಿಂದ ಇದಕ್ಕೂ ಅವಕಾಶವಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ. ಪ್ರಮುಖವಾಗಿ ತಮ್ಮ ಕಾಲಿನಲ್ಲಿ ಫಂಗಸ್ ಆಗಿದೆ ಅಂತ ದರ್ಶನ್ ಆರೋಪ ಮಾಡಿದ್ರು. ಆದರೆ ದರ್ಶನ್ಗೆ ಯಾವುದೇ ರೀತಿಯ ಫಂಗಸ್ ಆಗಿಲ್ಲ, ಬರೀ ಹಿಮ್ಮಡಿಯಲ್ಲಿ ಬಿರುಕಿದೆ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ದರ್ಶನ್ರ ಹಾಸಿಗೆ ದಿಂಬಿನ ವಿಚಾರವಾಗಿ ನಡೀತಿದ್ದ ಅರ್ಜಿ ವಿಚಾರಣೆ ಮತ್ತೆ ಮುಂದೂಡಿಕೆಯಾಗಿದೆ. ನ್ಯಾಯಾಲಯ ಅಕ್ಟೋಬರ್ 24ಕ್ಕೆ ವಿಚಾರಣೆ ಮುಂದೂಡಿದೆ. ಒಟ್ನಲ್ಲಿ ದರ್ಶನ್ ಎರಡನೇ ಬಾರಿ ಜೈಲು ಸೇರಿದ್ರು. ಇವರ ಕಳ್ಳಾಟ ನಿಲ್ತಿಲ್ಲ. ವಿಷ ಕೊಡಿ ಅಂತ ಕಾಡಿ ಬೇಡಿದ್ದ ದರ್ಶನ್ರ ಅಸಲಿ ಮುಖ ಅನಾವರಣ ಆಗಿದೆ. Manjunath N, crime bureau, News18, Bengaluru.
ಭಾರತದ ಸ್ನೇಹ ಬಯಸಿದ ಅಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನ ಮತ್ತೆ ಬಾಂಬ್ ಹಾಕಿದೆ. ಮೂವರು ಅಂತಾರಾಷ್ಟ್ರೀಯ ಅಫ್ಘಾನ್ ಕ್ರಿಕೆಟಿಗರನ್ನು ಕೂಡ ಕೊಂದು ಹಾಕಿದೆ. ಇದಕ್ಕೆ ಕಾಬೂಲ್ನಿಂದ ತಕ್ಕ ಉತ್ತರ ಸಿಗ್ತಾ ಇದೆ. ಇಷ್ಟಾದರೂ ಬುದ್ಧಿ ಕಲಿಯದ ಪಾಕಿಸ್ತಾನದ ಸಚಿವ ಭಾರತಕ್ಕೆ ನ್ಯೂಕ್ಲಿಯರ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ತಿರುಗೇಟು ಕೊಟ್ಟಿದ್ದಾರೆ. ಪಾಕಿಸ್ತಾನದ ಇಂಚಿಂಚು ಭೂಮಿನೂ ಕೂಡ ಭಾರತದ ಬ್ರಹ್ಮೋಸ್ನ ಕಣ್ಗಾವಲಿನಲ್ಲಿದೆ, ಹುಷಾರ್ ಅಂತ ವಾರ್ನಿಂಗ್ ಸಂದೇಶವನ್ನು ಕಳಿಸಿದ್ದಾರೆ.
ನಾಯಿ ಬಾಲಕ್ಕೆ ದೆಬ್ಬೆ ಕಟ್ಟಿದ್ರೂ ನೆಟ್ಟಗಾಗಲ್ಲವಂತೆ. ಪಾಕಿಸ್ತಾನಕ್ಕೆ ಈ ಗಾದೆ ಸರಿಯಾಗೇ ಅನ್ವಯ ಆಗುತ್ತೆ. 2 ದಿನಗಳ ಕದನ ವಿರಾಮ ಘೋಷಣೆ ಮಾಡಿ ಅಂತ ಅಂಗಲಾಚಿದ್ದು ಪಾಕಿಸ್ತಾನ. ಆದರೆ ಅದೇ ಪಾಕಿಸ್ತಾನ ಕದನ ವಿರಾಮ ಉಲ್ಲಂಘಿಸಿ ಅಫ್ಘಾನಿಸ್ತಾನದ ಕಾಬೂಲ್ ಮತ್ತು ಕಂದಹಾರ್, ಉರ್ಗನ್ ಜಿಲ್ಲೆಗಳ ಮೇಲೆ ಬಾಂಬ್ಗಳನ್ನು ಹಾಕಿದೆ. ಜನವಸತಿ ಪ್ರದೇಶಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ದು 9 ಮಕ್ಕಳು ಸೇರಿ 17 ನಾಗರಿಕರು ಜೀವ ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, 3 ಅಫ್ಘಾನಿಸ್ತಾನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಟಗಾರರು ಪಾಕಿಸ್ತಾನದ ದಾಳಿಗೆ ಬಲಿಯಾಗಿದ್ದಾರೆ.
ಅಫ್ಘಾನಿಸ್ತಾನ ಕ್ರಿಕೆಟ್ ಮಂಡಳಿಯೇ ಮೂವರು ಕ್ರಿಕೆಟಿಗರು ಪಾಕಿಸ್ತಾನ ದಾಳಿಯಲ್ಲಿ ಸಾವನ್ನಪ್ಪಿರುವುದನ್ನು ಖಚಿತಪಡಿಸಿದೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಟಗಾರರಾದ ಕಬೀರ್, ಸಿಬಗ್ತುಲ್ಲಾ, ಹಾರೂನ್ ಮೃತಪಟ್ಟ ಆಟಗಾರರು ಅಂತ ಫೋಟೋಗಳನ್ನು ಬಿಡುಗಡೆ ಮಾಡಿ ಸಂತಾಪ ಸೂಚಿಸಿದೆ. ನವೆಂಬರ್ 17ರಿಂದ 29ರವರೆಗೆ ರಾವಲ್ಪಿಂಡಿ ಮತ್ತು ಲಾಹೋರ್ನಲ್ಲಿ ನಡೆಯಬೇಕಿದ್ದ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಶ್ರೀಲಂಕಾ ತಂಡಗಳ ತ್ರಿಕೋನ T20 ಸರಣಿ ಆಡೋದಿಲ್ಲ ಅಂತಾನೂ ಘೋಷಿಸಿದೆ. ಅಫ್ಘಾನ್ ನಿರಾಶ್ರಿತರನ್ನ ಹೊರದಬ್ಬಿದ ಪಾಕಿಸ್ತಾನ. ಭಾರತ ಪ್ರೇಮಿಗಳಿಗೆ ಜಾಗವಿಲ್ಲ ಎಂದ ಆಸಿಫ್. ನಾಲಿಗೆಗೆ ಎಲುಬಿಲ್ಲದ ನಾಯಕ ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಮತ್ತೆ ಹುಚ್ಚಾಟ ಮಾಡಿದ್ದಾನೆ. ಪಾಕಿಸ್ತಾನ ಗಡಿಯಲ್ಲಿದ್ದ ಅಫ್ಘಾನಿಸ್ತಾನದ ಲಕ್ಷಾಂತರ ನಿರಾಶ್ರಿತರ ಮೇಲೆ ದಬ್ಬಾಳಿಕೆ ಮಾಡಿದ್ದಾನೆ. ಪಾಕಿಸ್ತಾನ ಗಡಿಯಲ್ಲಿರುವ ಭಾರತದ ಪ್ರೇಮಿಗಳು, ಅಫ್ಘಾನಿಸ್ತಾನದ ನಿರಾಶ್ರಿತರು, ಪಾಕಿಸ್ತಾನದಲ್ಲಿರುವ ಎಲ್ಲ ಅಫ್ಘಾನಿಸ್ತಾನಿಯರು ತಕ್ಷಣ ಪಾಕಿಸ್ತಾನವನ್ನ ಬಿಟ್ಟು ಹೋಗಬೇಕು ಅಂತ ಆದೇಶ ಮಾಡಿದ್ದಾನೆ. ಅಫ್ಘಾನಿಸ್ತಾನದೊಂದಿಗಿನ ರಾಜತಾಂತ್ರಿಕ ಸಂಬಂಧಗಳನ್ನು ಕಡಿದುಕೊಳ್ಳಲು ಪಾಕಿಸ್ತಾನವು ಸಿದ್ಧವಾಗಿದೆ. ಹೀಗಾಗಿ ನಮ್ಮ ನೆಲದಲ್ಲಿ ಅಫ್ಘಾನ್ ದೇಶದ ಜನ ವಾಸಿಸುವ ಅವಶ್ಯಕತೆ ಇಲ್ಲ. ಪಾಕಿಸ್ತಾನ ಏನಿದ್ದರೂ 250 ಮಿಲಿಯನ್ ದೇಶಪ್ರೇಮಿ ಪಾಕಿಸ್ತಾನಿಗಳಿಗೆ ಮಾತ್ರ ಸೇರಿದ್ದಾಗಿದೆ. ಇಲ್ಲಿ ಭಾರತ ಪ್ರೇಮಿ ಅಫ್ಘಾನ್ನರಿಗೆ ಸ್ಥಳವಿಲ್ಲ. ಪಾಕಿಸ್ತಾನ ರಕ್ಷಣಾ ಸಚಿವ ಆಸಿಫ್ನ ಈ ಹೇಳಿಕೆ ಭಾರತ ಅಫ್ಘಾನ್ ಸ್ನೇಹ ನೋಡಿ ಉರ್ಕೊಂಡಿರೋದಕ್ಕೆ ಸಾಕ್ಷಿಯಾಗಿದೆ. ಇದಿಷ್ಟೇ ಅಲ್ಲ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಭಾರತದ ಮೇಲೆ ನ್ಯೂಕ್ಲಿಯರ್ ದಾಳಿ ಮಾಡ್ತೀನಿ ಅಂತ ಮತ್ತೆ ಉದ್ದಟತನದ ಹೇಳಿಕೆ ಕೊಟ್ಟಿದ್ದಾನೆ. ಪಾಕಿಸ್ತಾನ ಮಿಲಿಟರಿ ಅಕಾಡೆಮಿಯಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿರುವ ಪಾಕ್ ಸೇನಾಧ್ಯಕ್ಷ, ಭಾರತ ನಮ್ಮ ತಂಟೆಗೆ ಬಂದ್ರೆ ಪಾಕಿಸ್ತಾನದಿಂದ ನಿರ್ಣಾಯಕ ಪರಮಾಣು ಪ್ರತಿಕ್ರಿಯೆಗೆ ಆಹ್ವಾನ ಕೊಟ್ಟಂತೆ ಅಂತ ನಾಲಿಗೆ ಹರಿಬಿಟ್ಟಿದ್ದಾನೆ. ಪಾಕಿಸ್ತಾನ ಸೇನಾ ಮುಖ್ಯಸ್ಥನಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ತಿರುಗೇಟು ನೀಡಿದ್ದು, ಪಾಕಿಸ್ತಾನದ ಇಂಚಿಂಚು ಜಾಗವು ಭಾರತದ ಬ್ರಹ್ಮೋಸ್ ಕಣ್ಗಾವಲಿನಲ್ಲಿದೆ, ಹುಷಾರ್ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ.
ब्रह्मोस ने खुद को सिर्फ एक सिस्टम नहीं बल्कि देश की सुरक्षा का सबसे बड़ा प्रैक्टिकल प्रूफ साबित किया है। पाकिस्तान की जहां तक बात है तो अब उसकी एक एक इंच जमीन हमारी ब्रह्मोस की पहुंच में है कि अगर भारत पाकिस्तान को जन्म दे सकता है तो समय आने पर वह, अब आगे मुझे बोलने की कोई जरूरत नहीं है।
ಪಾಕಿಸ್ತಾನ ಸ್ವಲ್ಪ ಬಾಲ ಬಿಚ್ಚಿದ್ರೂ ಉಳಿಗಾಲ ಇರಲ್ಲ ಅಂತ ರಾಜನಾಥ್ ಸಿಂಗ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಭಾರತದ ಜೊತೆ ಸ್ನೇಹ ಬೆಳೆಸಿದ ಅಫ್ಘನ್ನರಿಗೆ ಮಾನವೀಯ ನೆರವು ನೀಡುವ ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ಸಹಜವಾಗಿ ಪಾಕಿಸ್ತಾನಕ್ಕೆ ಉರಿ ಹತ್ತಿಸಿದೆ. ಅದಕ್ಕೆ ಅಫ್ಘಾನಿಸ್ತಾನದ ಮೇಲೆ ಮನಬಂದಂತೆ ದಾಳಿ ಮಾಡ್ತಿದೆ. ಆದರೆ ಅಫ್ಘಾನಿಸ್ತಾನ ಕೈಕಟ್ಟಿ ಕೂತಿಲ್ಲ. ಪಾಕಿಸ್ತಾನ ಸೈನಿಕರನ್ನ ಗುರಿಯಿಟ್ಟು ಉಡಾಯಿಸ್ತಿದ್ದಾರೆ. ಪಾಕ್ ಸೈನಿಕರು ಕದ್ದು ಮುಚ್ಚಿ ದಾಳಿ ಮಾಡ್ತಿರೋ ಜಾಗಕ್ಕೆ ನುಗ್ಗಿ ಎದೆಗೆ ಎದೆ ಕೊಟ್ಟು ಗುಂಡು ಹಾರಿಸ್ತಿರೋ ದೃಶ್ಯಗಳನ್ನು ಅಫ್ಘಾನ್ ರಿಲೀಸ್ ಮಾಡಿದೆ. Bureau report, News18.